ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾಥ್ ನಮ್ಮ ಜೊತೆ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಕಾಂಗ್ರೆಸ್ ಪಕ್ಷದ ಒಳಗಡೆ ಯಾವತ್ತೇ ಈ ಕುರ್ಚಿ ಬದಲಾವಣೆ ವಿಚಾರ ಬಂದಾಗ್ಲೂ ಕೂಡ ಕೆಲವರು ಡಿ ಸಿ ಎಂ ಪರ ಇರ್ತಾರೆ, ಕೆಲವರು ಸಿಎಂ ಪರ ಇರ್ತಾರೆ, ಮತ್ತೊಂದು ಬಣ ಇದೆ, ಅದು ತಟಸ್ಥವಾಗಿರುತ್ತೆ, ಹೈಕಮಾಂಡ್ ಕಡೆ ಬೊಟ್ಟು ಮಾಡಿ ತೋರಿಸುತ್ತೆ. ಈಗಲೂ ಕೂಡ ಕಾಂಗ್ರೆಸ್ಸಿನ ಒಳಗಡೆ ಅಂತದ್ದೇ ಬೆಳವಣಿಗೆ ಆಗ್ತಾ ಇದೆ. ಈ ಬಾರಿಯ ಬೆಳವಣಿಗೆ ಯಾವ ಹಂತದ ತನಕ ಹೋಗ್ಬೋದು ಅಂತ ಅನ್ಸುತ್ತೆ?
ಶ್ವೇತಾ, ನೋಡಿ, ಒಂದಂತೂ ಸ್ಪಷ್ಟ, ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯ ನಂತರ ಯಾವಾಗ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಲಾಯಿತು, ಆ ಪ್ರಕ್ರಿಯೆ ಸಂದರ್ಭದಲ್ಲೇ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತಕ್ಕಂಥ ಒಪ್ಪಂದ ಆಗಿತ್ತು. ಸಿಮ್ಲಾದಲ್ಲಿ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಇದ್ದರು. ಅವ್ರ ಜೊತೆ ಫೇಸ್ ಟೈಮ್ ಮೂಲಕ ಡಿ ಕೆ ಶಿವಕುಮಾರ್ ಮಾತಾಡಿದ ನಂತರವೇ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಸ್ಥಾನವನ್ನು ಒಪ್ಪಿಕೊಂಡಿದ್ದು. ಹೀಗಾಗಿ ಡಿ ಕೆ ಶಿವಕುಮಾರ್ ಇದನ್ನು ಪದೇ ಪದೇ ಹೇಳಿದ್ದಾರೆ. ಅದನ್ನು ಆಂಗ್ಲ ಚಾನೆಲ್ ಒಂದಕ್ಕೆ ಕೊಟ್ಟಿರ್ತಕ್ಕಂಥ ಇಂಟರ್ವ್ಯೂಗಳಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಏನಕ್ಕೇನ ನವೆಂಬರ್ನಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು, ನವೆಂಬರ್ ಹದಿನೈದು ಹದಿನಾರು ಅಂತಕ್ಕಂಥ ಒಂದು ಡೇಟನ್ನು ಅವರು ಆಪ್ತರ ಬಳಿ ಹೇಳ್ಕೊಳ್ತಾ ಇದ್ರು. ಈಗ ಬಿಹಾರದ ಚುನಾವಣೆ ಅದರ ಫಲಿತಾಂಶ ಬಂದ ನಂತರ ಆ ಪ್ರಕ್ರಿಯೆ ಆಗಬಹುದು ಅಂತಕ್ಕಂಥ ಉತ್ಸಾಹದಲ್ಲಿ ಡಿ ಕೆ ಶಿವಕುಮಾರ್ ಇದ್ದಾರೆ. ಹೀಗಾಗಿ ಹೊರಗಡೆ ಎಲ್ಲೂ ಡಿ ಕೆ ಶಿವಕುಮಾರ್ ಆ ಬಗ್ಗೆ ಮಾತನಾಡ್ತಾ ಇಲ್ಲ, ಆದರೆ ಕಾಶಿಯಸ್ ಆಗಿದ್ದಾರೆ. ನೀವೀಗ ಬೆಳಗಾವಿ ಜಿಲ್ಲೆಯ ರಾಜಕಾರಣವನ್ನು ನೋಡಿದಾಗ ಕೂಡ ಡಿ ಕೆ ಶಿವಕುಮಾರ್ ಅಲ್ಲಿ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಮ್ಮ ಬೆಂಬಲಿಗರು ಜಾರಕಿಹೊಳಿ ವಿರುದ್ಧ ಕದನ ಕೇಳುತ್ತಿದ್ದಾರೆ ಅಂತಕ್ಕಂಥದ್ದನ್ನು ತೋರಿಸಬಾರ್ದು. ಅದರ ಅರ್ಥ ಏನು? ಡಿ ಕೆ ಶಿವಕುಮಾರ್ ಎಲ್ಲೆಲ್ಲಿ ಸಿದ್ದರಾಮಯ್ಯನವರ ಬೆಂಬಲಿಗರಿದ್ದಾರೋ ಅವರ ಜೊತೆ ರಾಜಕೀಯ ಕದನಕ್ಕಿಳಿತಾ ಇಲ್ಲ. ಈಗ ನೀವು ಡಿ ಕೆ ಶಿವಕುಮಾರ್ ಬೆಂಬಲಿಗರಿಗೆ ಕೊಟ್ಟಿರ್ತಕ್ಕಂಥ ನೋಟಿಸನ್ನು ಕೂಡ ಗಮನಿಸಿದ್ರೆ ಅವ್ರಿಗನ್ಸ್ತಾ ಇದೆ, ಇದು ಮುಖ್ಯಮಂತ್ರಿ ಆಗಲಿಕ್ಕೆ ನನಗಿರ್ತಕ್ಕಂಥ ಒಂದು ಗೋಲ್ಡನ್ ಅಪಾರ್ಚುನಿಟಿ, ಯಾವುದೇ ಕಾರಣಕ್ಕೂ ಟಿ ವಿ ಮಾಧ್ಯಮಗಳಲ್ಲಿ ಮಾತಾಡಿ ನನ್ನ ಬೆಂಬಲಿಗರು ಅದನ್ನು ಹಾಳು ಮಾಡಬಾರ್ದು, ಆದರೆ ವಿಷಯ ಜೀವಂತ ಇಟ್ಟಿರಬೇಕು, ನಂತರ ನೋಟಿಸ್ ನೀಡಿದ್ರಾಯಿತು. ಆ ಕಾರಣದಿಂದ ಡಿ ಕೆ ಶಿವಕುಮಾರ್ ತುಂಬ ಎಚ್ಚರಿಕೆಯ ಹೆಜ್ಜೆಗಳನ್ನಿಡುತ್ತಿದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ಒಂದು ರೀತಿಯಾಗಿರ್ತಕ್ಕಂಥ ಅಗ್ರೆಸಿವ್ ಪೋಸ್ಚರಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಯಾವಾಗ ಜಾತಿ ಗಣತಿ ವಿಷಯದಲ್ಲೂ ಕೂಡ ಹೈಕಮಾಂಡ್ ಸಿದ್ದರಾಮಯ್ಯನವರ ಮಾತನ್ನ ಒಪ್ಪಲಿಲ್ವೋ ಆಗ ಸಿದ್ದರಾಮಯ್ಯನವರು ದಿಲ್ಲಿಗೆ ಹೋಗಿ ರಾಜದೀಪ್ ಸರ್ದೇಸಾಯಿಗೆ ಇಂಟರ್ವ್ಯೂ ಕೊಟ್ಟು ನಾನು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿದರು. ದಸರಾದ ಸಂದರ್ಭದಲ್ಲಿ ಮೈಸೂರಿನಲ್ಲೂ ಕೂಡ ಸಿದ್ದರಾಮಯ್ಯನವರು ನಾನೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಅಂತಿಮವಾಗಿ ನೋಡಿ, ಯಾವುದೇ ರಾಷ್ಟ್ರೀಯ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪನವರು ಅಧಿಕಾರಕ್ಕೆ ಬಂದಾಗ ಆಗಲೂ ಹೈಕಮಾಂಡ್ ಹೇಳಿತ್ತು ನಿಮಗೆ ಎರಡು ವರ್ಷದ ಅವಕಾಶ ಕೊಡ್ತೀವಿ ಅಂತ. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಬೊಮ್ಮಾಯಿ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ತರಲಾಯಿತು. ಅದೇ ರೀತಿ ಇಲ್ಲಿ Congress high command ಹೇಳಿದೆ ಸಿದ್ದರಾಮಯ್ಯನವರಿಗೆ ಎರಡೂವರೆ ವರ್ಷ, ಡಿ ಕೆ ಶಿವಕುಮಾರ್ಗೆ ಎರಡೂವರೆ ವರ್ಷ ಹೇಳಿದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಅದನ್ನು ಎಕ್ಸಿಕ್ಯೂಷನ್ ಮಾಡ್ತಕ್ಕಂಥ ಪೊಲಿಟಿಕಲ್ ಕೆಪಾಬಿಲಿಟಿ ಇವತ್ತು Congress high command ಬಳಿ ಉಂಟಾ? ಸಿದ್ದರಾಮಯ್ಯನವರು ಎಷ್ಟು ದಿನಗಳವರೆಗೆ ಅದನ್ನು ರೆಸಿಸ್ಟ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ? ಡಿ ಕೆ ಶಿವಕುಮಾರ್ ತಾಳ್ಮೆಯ ಪೊಲಿಟಿಕಲ್ ತಾಳ್ಮೆ ಅವ್ರಿಗೆ ಎಷ್ಟಿದೆ? ಈ ಎಲ್ಲ ಅಂಶಗಳು ಅಂತಿಮವಾಗಿ ಏನಾಗಬಹುದು ಅಂತಕ್ಕಂಥದ್ದು ನಿರ್ಧಾರ ಆಗ್ತವೆ. ಆದರೆ ಒಂದಂತೂ ಅದರಲ್ಲೇನು ಅಂಬಿಗ್ವಿಟಿ ಇದೆ ಅಂತ ಅನ್ಸಲ್ಲ ಶ್ವೇತಾ. ಏನಾಗಬಹುದು? ನವೆಂಬರ್ ಬಿಹಾರದ ಚುನಾವಣಾ ಫಲಿತಾಂಶ ಬಂದ ನಂತರ ಕರ್ನಾಟಕದಲ್ಲಿ ಒಂದಿಷ್ಟು ಬೆಳವಣಿಗೆಗಳು ನಿಶ್ಚಿತವಾಗಿ ನಡೀತಾ ಇವೆ. ಸಿದ್ದರಾಮಯ್ಯನವರ ಬಣ ಕಳೆದ ಒಂದು ವಾರದಿಂದ ನಾವು ನೋಡ್ತಾ ಇದ್ದೀವಿ, ಸಂಪುಟ ಪುನಾರಚನೆ ಆಗತ್ತೆ ಅಂತಕ್ಕಂಥದ್ದನ್ನು ಒತ್ತಿ ಒತ್ತಿ ಹೇಳುವ ಪ್ರಯತ್ನ. ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ ಒಂದು ನಾಲ್ಕು ಬಾರಿ ಆದರೂ ಸಿದ್ದರಾಮಯ್ಯನವರು ದಿಲ್ಲಿಗೆ ಹೋದಾಗ ಸಂಪುಟ ಪುನಾರಚನೆಯ ಪ್ರಸ್ತಾಪ ಮಾಡಿದಾಗ ಅವಾಗ ಹೈಕಮಾಂಡ್ ಹೇಳ್ತು ನವೆಂಬರ್ ಡಿಸೆಂಬರ್ನಲ್ಲಿ ನೋಡೋಣ, ಈಗ ಬೇಡ. ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರ ಪ್ರಸ್ತಾಪವನ್ನು ಸತೀಶ್ ಜಾರಕಿಹೊಳಿ ಜೊತೆಗೆ ಹೋಗಿ ಮಲ್ಲಿಕಾರ್ಜುನ್ ಖರ್ಗೆ, ಕೆ ಸಿ ವೇಣುಗೋಪಾಲ್, ಸುರ್ಜೇವಾಲಾ ಬಳಿ ಮಾತಾಡಿದಾಗ ಬೇಡ, ಒಂದೇ ಹಂತದಲ್ಲಿ ಎಲ್ಲ ನಿರ್ಧಾರ ತೆಗೆದುಕೊಳ್ಳೋಣ ಅಂತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ಹೈಕಮಾಂಡ್ ಇತ್ತು. ಈಗ ಸಿದ್ದರಾಮಯ್ಯನವರ ಬಣ ಸಂಪುಟ ಪುನಾರಚನೆ ಬಗ್ಗೆ ಮಾತನಾಡ್ತಾ ಇದ್ರೆ, ಡಿ ಕೆ ಶಿವಕುಮಾರ್ ಬಣ ಅವರು ಮುಖ್ಯ. ಈಗ ಮಿಥುನ್ ರೈ ಕೂಡ ನಾನು ನೋಡ್ತಾ ಇದ್ದೆ ಮಂಗಳೂರಿನ ಕಾರ್ಯಕ್ರಮದಲ್ಲಿ ಮಿಥುನ್ ರೈ ಹೇಳ್ತಾ ಇದ್ರು ಅವರು ಡಿಸೆಂಬರ್ನಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು. ಡಿ ಕೆ ಶಿವಕುಮಾರ್ ಅದನ್ನು ಎಂಜಾಯ್ ಮಾಡ್ತಾ ಇದ್ರು. ಹೀಗಿರುವಾಗ ನೋಡಿ, ಎಲ್ಲವೂ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಬೆಳವಣಿಗೆಗಳು ಹೇಗೆ ನಡೀತವೆ, ಹೈಕಮಾಂಡ್ ಏನು ಮಾಡುತ್ತೆ, ಫಾರ್ಮುಲಾ ಏನಾಗತ್ತೆ, ಸುಸೂತ್ರವಾಗಿ ನಡೆಯುತ್ತಾ ಅಥವಾ ಇನ್ನೊಂದು ರೌಂಡ್ ಆಫ್. ಯಾಕಂದರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ತೊಂಬತ್ನಾಲ್ಕರವರೆಗೆ ಕಾಂಗ್ರೆಸ್ನಲ್ಲಿ ಇವೆಲ್ಲ ಬೆಳವಣಿಗೆಗಳು ನಡೆದಿದ್ವು. ವೀರೇಂದ್ರ ಪಾಟೀಲ್, ಬಂಗಾರಪ್ಪ, ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಎಸ್ ಎಂ ಕೃಷ್ಣ ಮತ್ತು ಸಿದ್ದರಾಮಯ್ಯನವರ ಒಂದೊಂದು ಅವಧಿಯಲ್ಲಿ ಯಾವುದೇ ಆ ರೀತಿಯ ಬೆಳವಣಿಗೆಗಳು ನಡೆದಿರಲಿಲ್ಲ. ಈಗ ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತಾ ಅಥವಾ ಇನ್ನೊಂದು ರೌಂಡ್ ಆಫ್ ಇಂಟರ್ನಲ್ ಬಿಕರಿಂಗ್ ಇದು ಕಾರಣ ಆಗತ್ತಾ? ಅದು ಪ್ರಾಯಶಃ ತುಂಬ ಕುತೂಹಲದ ಅಂಶ ಅಂತ ಅನ್ಸುತ್ತೆ. ಶ್ವೇತಾ.
Yes, thank you Prashant ನಿಮ್ಲಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.